ಹಾಯ್, ನಮಸ್ಕಾರ ಸ್ನೇಹಿತರೆ. ವಾಮನ ಸಿನಿಮಾ ನಿನ್ನೆ ತಾನೇ ರಿಲೀಸ್ ಆಯ್ತು. ಚೇತನ್ ಗೌಡ ಅವರು ಪ್ರೊಡ್ಯೂಸ್ ಮಾಡಿ, ಶಂಕರ್ ರಾಮನ್ ಅವರು ಬರೆದು ನಿರ್ದೇಶನ ಮಾಡಿದಂತ ಸಿನಿಮಾ. ಮೂವಿಲಿ ಏನೆಲ್ಲ ಇಷ್ಟ ಆಯ್ತು, ಏನೆಲ್ಲ ಟಾರ್ಚರ್ ಆಯ್ತು ಅನ್ನೋದನ್ನ ಹೋಗ್ತಾ ಹೋಗ್ತಾ ನೋಡೋಣ. ಧನವೀರ್ ಅವರು ಗುಣ ಅನ್ನೋ ಪಾತ್ರನ ಮಾಡಿದ್ದಾರೆ. ಅಂಡ್ ಅವರ ಕ್ಯಾರೆಕ್ಟರ್ ಅವರ ಹೆಸರಿಗೆ ತದ್ವಿರುದ್ಧ. ಮೂವಿ ಕಥೆಯ ವಿಚಾರಕ್ಕೆ ಬಂದ್ರೆ, ರೀಸೆಂಟ್ ಆಗಿ ಬಂದಿರೋ ಮೂವಿಗಳಲ್ಲೆಲ್ಲ ನೋಡಿರೋ ತರಾನೇ ಅದೇ ರೂಟೀನ್ ಸ್ಟೋರಿ. ಒಬ್ಬ ಹುಡ್ಗ ರೌಡಿಸಂ ಮಾಡ್ತಾ ಇರ್ತಾನೆ. ಬಟ್ ಅವನೇ ಹೀರೋ ಆಗಿರೋದ್ರಿಂದ ಅವನ ಒಳ್ಳೆತನ ತೋರ್ಸೋಕೆ ಒಂದು ಫ್ಲಾಶ್ ಬ್ಯಾಕ್ ಸ್ಟೋರಿ. ಸೊ ಈ ಮೂವಿ ಕಥೆಲಿ ಕೂಡ ಗುಣ ರೌಡಿಯಾಗಿ ಯಾಕೆ ಬದಲಾಗ್ತಾನೆ ಅನ್ನೋದಕ್ಕೆ ಒಂದು ಫ್ಲಾಶ್ ಬ್ಯಾಕ್ ಸ್ಟೋರಿ ಇದೆ. ಅಂಡ್ ಅದನ್ನ ನೀವು ಸಿನಿಮಾ ನೋಡಿನೇ ತಿಳ್ಕೋಬೇಕು. ಧನವೀರ್ ಅವರ ನಟನೆಯಲ್ಲಿ ಏನೂ ಇಂಪ್ರೊವೈಸೇಷನ್ ಕಾಣಿಸಿಲ್ಲ. ಮೂವಿ ನೋಡುವಾಗಲೆಲ್ಲ ತಲೇಲಿ ಬಂದಿದ್ದು ಒಂದೇ, ಆಕ್ಟಿಂಗ್ ಇನ್ನು ಚೆನ್ನಾಗಿ ಮಾಡಬಹುದಿತ್ತು ಅಂತ. ಸಂಪತ್ ರಾಜ್ ಅವರು ಅವರಿಗೆ ಕೊಟ್ಟಂತ ಪಾತ್ರನ ತುಂಬಾ ಚೆನ್ನಾಗಿ ಮಾಡಿದರೆ. ಅಂಡ್ ನಮ್ಮ ತಾರಮ್ಮ ಅವರ ಬಗ್ಗೆ ಬೇರೆ ಮಾತೇ ಇಲ್ಲ. ಅವರಿಗೆ ಕೊಟ್ಟಂತ ಪಾತ್ರಕ್ಕೆ ಅವರು ನ್ಯಾಯ ಒದಗಿಸಿದರೆ ಅಂತ ಅನ್ನಿಸ್ತು. ಅಂಡ್ ಆಫ್ ಕೋರ್ಸ್ ಮುದ್ದು ರಾಕ್ಷಸಿ ಸಾಂಗ್ ಥಿಯೇಟರ್ ಅಲ್ಲಿ ಕೇಳೋಕೆ ಇನ್ನು ಚೆನ್ನಾಗಿ ಅನ್ಸ್ತು. ಫ್ಲಾಶ್ ಬ್ಯಾಕ್ ಸ್ಟೋರಿ, ಚಿಕ್ಕ ವಯಸ್ಸಿನಲ್ಲಿ ಏನಾಯಿತು, ಅದೆಲ್ಲ ಒಂದು ಲೆವೆಲ್ಗೆ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಅಂಡ್ ಕೆಲವೊಂದು ಕಡೆ ಎಮೋಷನಲ್ ಸೀನ್ಸ್ಗಳು ಆಡಿಯನ್ಸ್ಗೆ ಕನೆಕ್ಟ್ ಆಗುತ್ತೆ. ಅಂಡ್ ಫೈಟ್ಸ್ ತುಂಬಾನೇ ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ. ಸ್ಲೋ ಮೋಷನ್ ಫೈಟ್ಸ್ ಒಂದ್ ಲೆವೆಲ್ಗೆ ನೋಡೋಕೆ ಚೆನ್ನಾಗಿದ್ದು. ಇವುಗಳನ್ನ ಬಿಟ್ರೆ ಇನ್ನು ಪಾಸಿಟಿವ್ ಅಂತ ಹೇಳ್ಕೊಳ್ಳೋಕೆ ಅಂಥದೇನಿಲ್ಲ. ಹೀರೋಯಿನ್ನ ಸುಮ್ನೆ ಸಾಂಗ್ಗೋಸ್ಕರ ಮೂವಿಲಿ ಇಟ್ಕೊಂಡಿದ್ದಾರೆ ಅಂತ ಅನ್ಸ್ತು. ಸಾಕಷ್ಟು ಸೀನ್ಗಳಲ್ಲಿ ಏನ್ ನಡೀತಿದೆ ಅಂತಾನೆ ಗೊತ್ತಾಗಲ್ಲ. ಒಂದ್ ವೇಳೆ ಗೊತ್ತಾದ್ರೂನು ಅದು ಕಂಪ್ಲೀಟ್ ಆಗಿ ಇಲ್ಲಾಜಿಕಲ್ ಅಂತ ಅನ್ಸುತ್ತೆ. And of course slow motion fights ಚೆನ್ನಾಗಿತ್ತು. ಹಾಗಂತ ಎಲ್ಲಾ ಫೈಟ್ಸ್ಲು ಅದನ್ನೇ ಯೂಸ್ ಮಾಡ್ಕೊಂಡ್ರೆ ಅದು ಕೂಡ ಬೇಜಾರಾಗುತ್ತೆ. ಇಲ್ಲಿ ಕೂಡ ಅದೇ ಆಗಿರೋದು. ನನಗೆ ಕೇಳಿದ್ರೆ ಇದೊಂದು ಬಿಲೋ ಅವರೇಜ್ ಮೂವಿ. ಸುಮ್ನೆ ಯಾವ್ದೋ ಒಂದು ಕಥೆ ಸಿಕ್ತು ಅಂತ ಮೂವಿ ಮಾಡಿರೋ ತರ ಇದೆ. ಸ್ಟೋರಿ ಹೇಗೆ ಇದ್ರು ಜಸ್ಟ್ ಒಂದು ಕಮರ್ಷಿಯಲ್ ಮೂವಿ ಇದ್ರೆ ಸಾಕು, ಸ್ಕ್ರೀನ್ ಪ್ಲೇ ಮತ್ತು ಫೈಟ್ಸ್ ನ ಎಂಜಾಯ್ ಮಾಡ್ತೀನಿ ಅನ್ನೋರು ಮೂವಿನ ನೋಡಬಹುದು. ಧನವೀರ್ ಅವರು ಮೂವಿ ಸ್ಕ್ರಿಪ್ಟ್ ಸೆಲೆಕ್ಟ್ ಮಾಡೋದ್ರಲ್ಲಿ ಇನ್ನೂ ಸ್ವಲ್ಪ ಮೆಚೂರ್ ಆಗಬೇಕು ಅಂತ ಅನ್ನಿಸುತ್ತೆ. ಸೊ ಇವತ್ತಿಗೆ ಇಷ್ಟೇ ಸ್ನೇಹಿತರೆ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.